ರಾಜೀವ್ ಸರ್ ಅವರ ಉತ್ತರ ಪಡ್ಕೊಳ್ಳೋಣ. ಅದಕ್ಕೂ ಕೂಡ ಬೈ ಎಲೆಕ್ಷನ್ ಹೊತ್ತಿನಲ್ಲಿ ಇದೀಗ ಮೀಸಲಾತಿ ಗಲಾಟೆ, ಮುಸ್ಲಿಂ ಮೀಸಲಾತಿ ಪ್ರಸ್ತಾವನೆ ವಿಚಾರ ಇದೀಗ ತಗಾದೆ. ಒಂದ್ ಕಡೆ dk shivakumar ಸಾಹೇಬ್ರು ಹೇಳ್ತಿದ್ದಾರೆ ಅಂಥದ್ದು ಯಾವುದೇ ಪ್ರಸ್ತಾವನೆ ಸರ್ಕಾರದ ಮುಂದಿಲ್ಲ, ಬಿಜೆಪಿ ಹಿಂಗ್ ಹೇಳ್ಬಿಟ್ರೆ ಕಾಂಗ್ರೆಸ್ನವರು ಅದಕ್ಕಿಂತ ಹಸಿ ಸುಳ್ಳು ಮತ್ತೊಂದಿಲ್ಲ, ಕೇವಲ ಪ್ರಸ್ತಾವನೆ ಎಲ್ಲ ಆಲ್ರೆಡಿ ಲೆಟರ್ ಎಲ್ಲ ಆಗಿ ಟೈಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ, ಅಧಿವೇಶನದಲ್ಲಿ ಇದು ಆಲ್ಮೋಸ್ಟ್ ಪಾಸೇ ಆಗ್ಬಿಡುತ್ತೆ ಅನ್ನೋ ಹಂತದ ಕಾನ್ಫಿಡೆನ್ಸ್ ಬಿಜೆಪಿ ಅದು. ಹಾಗಾದ್ರೆ ಯಾವ್ದು ಸತ್ಯ ಯಾವ್ದು ಸುಳ್ಳು? ಇಂಥದ್ದೊಂದು ಮೀಸಲಾತಿ ವಿಚಾರ ಅಂದ್ರೆ ಸರ್ಕಾರಿ ಕೆಲಸಗಳಲ್ಲಿ ನೀಡುವಂತಹ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ 4% ಮೀಸಲಾತಿ ಕೊಡಬೇಕು ಅನ್ನೋ ಪ್ರಸ್ತಾವನೆ ಸರ್ಕಾರದ ಮುಂದೆ ಹೋಗಿರೋದು ನಿಜಾನ ಸುಳ್ಳ? ಗೊಂದಲಕ್ಕಂತೂ ಕಾರಣವಾಗಿದೆ ರಾಜಕೀಯ ನಾಯಕರ ಹೇಳಿಕೆಗಳು. dk shivakumar ಅವರು ಮಾತನಾಡಿದ್ದಾರೆ, ಚಲವಾದಿ ಅವರು ಮಾತನಾಡಿದ್ದಾರೆ, ಎರಡನ್ನೂ ಕೇಳಿಸ್ಕೊಳ್ಳಿ, ನಂತರದಲ್ಲಿ ಚರ್ಚೆ.
ಇವೆಲ್ಲ ಸುಳ್ಳು. ಎಲ್ಲ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಹೊಸ್ದಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಯಾವ ಪ್ರಸ್ತಾವನೆನೂ ಇಲ್ಲ. ನಾವು ಹಿಂದೆ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಒಂದು ವಿಚಾರ ಇತ್ತು. ಈಗ ಅವೆಲ್ಲ ಕಂಪ್ಲೀಟ್ ಯಾವ ಮೈನಾರಿಟೀಸ್ಗೂ ಇಲ್ಲ, ಮುಸ್ಲಿಮ್ಸ್ಗೂ ಇಲ್ಲ, ಯಾವುದು ಚರ್ಚೆ ಆಗಿಲ್ಲ. ಎಲೆಕ್ಷನ್ ಟೈಮಲ್ಲಿ ಒಂದಕ್ಕೆರಡನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಎಲ್ಲ BJP ಅವ್ರು ಕ್ರಿಯೇಟ್ ಮಾಡ್ತಾ ಇದ್ದಾರೆ. I am ಅಥಾರಿಟಿಯಿಂದ ಹೇಳ್ತಾ ಇದ್ದೀನಿ ನಾನು, ಯಾವುದೂ ಇಲ್ಲ. ಎಲೆಕ್ಷನ್ ಸೋಲ್ತೀವಿ ಅಂತ ಅದೇನೋ ಬಟ್ಲು, ಬೆಳ್ಳಿ ಬಟ್ಲು, ತಟ್ಟೆ, ಮಂಜುನಾಥ ಸ್ವಾಮಿ ದೇವಸ್ಥಾನ, ಅರ್ಶಿನ ಕುಂಕುಮ, ದುಡ್ಡು ಹಂಚ್ಕೊಂಡು ಎಲೆಕ್ಷನ್ ಮಾಡ್ತಾ ಇದ್ದಾರೆ ಹೊರತು ಸೋಲ್ತೀವಿ ಅಂತ ಏನ್ ಅನ್ಬೇಕು, ಬರೀ ಸುಳ್ಳನ್ ಕಂತೆನೇ ಹೇಳ್ತಾ ಇದ್ದಾರೆ.
ಅಲ್ಲ, ಪ್ರಸ್ತಾವನೆ ಮಾತ್ರ ಅಲ್ಲ, ಬಿಲ್ ಪಾಸ್ ಮಾಡಬೇಕು ಮುಂದಿನ ಅಧಿವೇಶನದಲ್ಲಿ ಅಂತೇಳಿ ಆಗ್ಲೇ ಟೈಪ್ ಆಗಿ ಬಂದ್ಬಿಟ್ಟಿದೆ. ನಿಮ್ಮ ಪ್ರಶ್ನವ್ರ ಹತ್ರ ಇದೆ ಈಗಾಗಲೇ. ಸುಳ್ಳು ಹೇಳೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ನಿಸ್ಸೀಮರಾಗ್ಬಿಟ್ಟಿದ್ದಾರೆ. ಎಷ್ಟು ಅವರಿಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಅಂತಂದ್ರೆ ಅವರ ಸುಳ್ಳು ಮುಂದೆ ಯಾವ ಸತ್ಯಗಳು ಈಗ ನಡೀತಾ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅವರು. ನಾನು ಹೇಳೋದು, ಪರಿಶಿಷ್ಟ ಜಾತಿ ವರ್ಗಗಳಿಗೆ 1 ಕೋಟಿಯವರೆಗೆ ನೀವು ಕೊಟ್ಟಿದ್ದೀರಿ. ಯಾಕೆ ಅಂತಂದ್ರೆ ಅವರು ಭಾಗವಹಿಸಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನೀವು ಕೊಟ್ಟಿದ್ದೀರಿ. ಬಟ್ ಈಗ ಏನ್ ಮಾಡ್ತಿದ್ದಾರೆ ಆಫೀಸರ್ಗಳು, ನಿಮ್ಮ ಆದೇಶದ ಮೇಲೆ, ಮುಖ್ಯಮಂತ್ರಿಗಳ ಆದೇಶದ ಮೇಲೆ 1 ಕೋಟಿ ರೂಪಾಯಿ ಇರತಕ್ಕಂಥ ಕೆಲಸವನ್ನ 4 ಅಥವಾ 5 ಪ್ಯಾಕೇಜ್ ಮಾಡಿ ಒಟ್ಟಿಗೆ ಒಂದರಲ್ಲಿ ಸೇರಿಸಿ ಬೇರೆಯವರು ಕೊಡ್ತಾ ಇದ್ದೀರಿ. ಅಲ್ಲಿಗೆ ದಲಿತರ ಪ್ರೇಮ ನಿಮ್ಮದು ಎಷ್ಟ ಪ್ರೇಮ ಅಂತ ಗೊತ್ತಿದೆಯಲ್ಲ, ಒಂದು ಕಡೆ ಕೊಟ್ಟಂಗ್ ಮಾಡ್ತೀರಿ, ಪ್ರಚಾರ ತಗೊಳ್ತೀರಿ, ಇನ್ನೊಂದು ಕಡೆಯಿಂದ ಕಿತ್ಕೊಳ್ತೀರಿ. ಈ ನಿಮ್ಮ ದಲಿತ ಪ್ರೇಮ ನಮಗ್ ಗೊತ್ತಿಲ್ವಾ?
ಚುನಾವಣೆ ಹೊತ್ತಿನಲ್ಲಿ ಇಂಥದ್ದೊಂದು ವಿವಾದ ಕಾಂಗ್ರೆಸ್ಗೆ ಲಾಭನ ನಷ್ಟನೋ ಗೊತ್ತಿಲ್ಲ. ಮತ್ತೊಮ್ಮೆ ಕಾಂಗ್ರೆಸ್ನ ವಿರುದ್ಧವಾಗಿ ಇದು ಮುಸಲ್ಮಾನ್ ಓಲೈಕೆಯ ಮತ್ತೊಂದು ಮಜಲು ಅನ್ನೋ ಆರೋಪ. ರಾಜೀವ್ ಸರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ರೆ, ಬಿಜೆಪಿ ಜೆಡಿಎಸ್ ಚುನಾವಣೆ ಸೋಲೋ ಭಯದಲ್ಲಿ ಇಂಥದ್ದೊಂದು ಸುಳ್ಳು ಸುದ್ದಿ ಹಬ್ಬಿಸ್ತಿದೆ dk shivakumar ಅವರ ಹೇಳಿಕೆ. ರಾಜೀವ್ ಸರ್, ಬಹುಶಃ ದೂರವಾಣಿ ಸಂಪರ್ಕದಲ್ಲಿದ್ದ ಅದೇ ಪ್ರಶ್ನೆ ನಾನು ರಾಜುಗೌಡ್ರನ್ನ ಕೇಳ್ತೀನಿ. ಚುನಾವಣೆ ಸೋಲೋ ಭಯದಿಂದ ಇಂಥ ಸುಳ್ಳ ರಾಜುಗೌಡ್ರೆ?
ಏನ್ ಮಾಡ್ತಾ ಇದ್ದಾರೆ ಅಂತ ಮಾಧ್ಯಮದವ್ರು ಚೆನ್ನಾಗಿ ಬಿತ್ತರಿಸಿದ್ರಿ ಮೊನ್ನೆನೆ. ಯಾರು 500 ರೂಪಾಯಿ ನೋಟ್ ಕೊಟ್ಟರು ಒಂದು ಹೆಣ್ಮಕ್ಳಿಗೆ ಅಂತೇಳಿ, ಅದು ಚುನಾವಣಾ ಆಯೋಗದ ಮುಂದೆ ಕೂಡ ಕಂಪ್ಲೇಂಟ್ ಆಗಿದೆ.
ಹ್ಮ್
ರಾಜಕೀಯ ಮಾಡ್ರಿ, ಯಾರು ಬೇಡ ಅನ್ನಲ್ಲ, ಆದರೆ ಜನಗಳ ಮಧ್ಯೆ ಸಂಘರ್ಷ ತಂದಿಟ್ಟು ನೋಡಿ. ಕರ್ನಾಟಕದಲ್ಲಿ 9 ಜನ ಮುಸಲ್ಮಾನರು ಗೆದ್ದಿದ್ದಾರೆ. ತನ್ವೀರ್ ಸೇಠ್ ಮೈಸೂರಿಂದ ಒಂದು ದಿನನೂ ಅಯ್ಯಪ್ಪ ನಿಜವಾಗ್ಲೂ ಇವತ್ತು ಬೇರೆ ಪಕ್ಷದವರಾದರೂ ಯಾವತ್ತಾದರೂ ಮತೀಯ ಗಲಭೆಗಳನ್ನ ಸೃಷ್ಟಿ ಮಾಡುವಂಥ ಹೇಳಿಕೆಗಳನ್ನ ಕೊಟ್ಟಿದ್ದಾರ? ಬೆಂಗಳೂರಿಂದ ಹ್ಯಾರಿಸ್ ಗೆಲ್ತಾ ಬರ್ತಾ ಇದ್ದಾರೆ 4-5 ಬಾರಿ. ನೋಡ್ರಿ, ಎಲ್ಲರೂ ಸಹಬಾಳ್ವೆ ಮಾಡೋಣ, ರಾಜಕಾರಣ ಬೇರೆ.
ಹ್ಮ್ ಹ್ಮ್
ಈ ದೇಶಕ್ಕೆ ಬೇಕಾಗಿರೋದು ಡೆವಲಪ್ಮೆಂಟು, ಮಕ್ಳಿಗೆ ಎಜುಕೇಷನ್ನು, ಒಳ್ಳೆ ರಸ್ತೆಗಳು, ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಆ ಮಾತೆತ್ತಿದ್ರೆ ನೀವು ಕುಮಾರಸ್ವಾಮಿ ಅವ್ರನ್ನ ಬೈಯೋದು, ತದನಂತರ ಒಂದು ಹೆಜ್ಜೆ ಹೋಗಿ ಅವ್ರ ಕುಟುಂಬನ ಕೊಂಡ್ಕೋತೀನಿ ಅನ್ನೋದು. ನಿಮ್ಮ ಇಷ್ಟೋ ಜನ ಮುಸಲ್ಮಾನ ಮಿನಿಸ್ಟರ್ಸ್ಗಳನ್ನ MLAಗಳ ಮುಂದೆ ಮೈಕಿಡೀರಿ, ಇವ್ರ ಮಾತಿಗೆ ಯಾರನ್ನು ಒತ್ತು ಕೊಡ್ತಾರ? ಯಾಕ್ರಿ ನಿಮ್ಮ ಜನಾಂಗಕ್ಕೆ ನೀವೇ ನಿಮ್ಮಷ್ಟಕ್ಕೆ ನೀವು ಒಬ್ಬರೇ ಲೀಡ್ರು.
ಹ್ಮ್
ಅಷ್ಟು ಮಾತಾಡಿದ್ರು ಕೂಡ siddaramaiah ನವರ ಪಾಳೆಯದಲ್ಲಿ ಗುರುತಿಸ್ಕೊಂಡವ್ರು ಏನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮುಸ್ಲಿಂ ಮಿನಿಸ್ಟರ್ಗಳಾಗಲಿ MLAಗಳಾಗಲಿ ಒಬ್ಬರು ಜಮೀರ್ ಅಹಮದ್ ಅವ್ರನ್ನ ವಾಪಸ್ ಮಾಡ್ತಾ ಇಲ್ಲ ಅಂದ್ರೆ ಕಾಂಗ್ರೆಸ್ಸಿನ ಅಧಪತನಕ್ಕೆ, ಕಾಂಗ್ರೆಸ್ನ ಕೊನೆಯ, ಕಾಂಗ್ರೆಸ್ ಶವಪೆಟ್ಟಿಗೆಯ ಕೊನೆಯ ಮಳೆ ಹೊಡೆಯೋರು ಜಮೀರ್ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಇವತ್ತು ಕಾಂಗ್ರೆಸ್ನ ಇಬ್ಬಾಗ ಮಾಡಿ ಕಾಂಗ್ರೆಸ್ನ ಒಡೆದಾಕಿ ಈ ಜನಗಳ ಮಧ್ಯೆ ಸಮಸ್ಯೆನ ತಂದೊಡ್ಡಬೇಕು, ಜನಗಳು ಒಡೆದಾಡಬೇಕು ಅನ್ನೋ ಮಟ್ಟಕ್ಕೆ ಬೆಳಗ್ಗೆದ್ರೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವ್ರ ಬಾಯಿ ಕಡಿವಾಣ ಹಾಕೋ ಯೋಗ್ಯತೆ ಯಾರಿಗೂ ಇಲ್ವಾ ಅನ್ನೋದು ಜನಗಳಲ್ಲಿ ಪ್ರಶ್ನೆ ಶುರುವಾಗಿದೆ.
ಸರಿ.
ಚನ್ನಪಟ್ಟಣದಲ್ಲಿ ಯಾವ ಮಟ್ಟಕ್ಕೆ ಆಗ್ತಾ ಇದ್ದಾರೆ ಅಂದ್ರೆ, ದೇವೇಗೌಡರ ಜೊತೆ ಮುಸ್ಲಿಂ ಜನಾಂಗದ ಎಷ್ಟೋ ನಾಯಕರು ಕಾಣಿಸ್ಕೊಂತಾ ಇದ್ದಾರೆ, ಅವ್ರುಗಳು ಹೇಳ್ತಾ ಇದ್ದಾರೆ, ಎಲ್ಲಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ, ಜಮೀರನ್ ಯಾಕೆ ಇಷ್ಟೊಂದು ಮೇಲ್ ಮೇಲ್ ಬಿಡ್ತಾ ಇದ್ದೀರಾ, ಏನು ದೇವೇಗೌಡರ ಕುಟುಂಬದ ವಿರುದ್ಧ ಮಾತಾಡ್ಲಿ ಅಂತನಾ?
ಹ್ಮ್
ಮಾತಾಡೋದ್ರಿಂದ ದೇವೇಗೌಡರ ಕುಟುಂಬನಾಗ್ಲಿ ಕುಮಾರಸ್ವಾಮಿ ಅವ್ರನ್ನಾಗ್ಲಿ ಅವ್ರು ಮಾಡಿದಂಥ ಡೆವಲಪ್ಮೆಂಟ್ಗಳನ್ನಾಗ್ಲಿ ಮುಚ್ಚಕ್ಕೆ ಇವ್ರ ಕೈಲಿ ಆಗಲ್ಲ.
ಸರಿ.
ಬರೀ ಇಂಥ ಕೆಲ್ಸಕ್ಕೆ ಬರ್ದಿರೋ ಹೇಳಿಕೆ ಕೊಟ್ಟು ಜನಗಳ ಕೈಲಿ ಉಗಿಸ್ಕೊಳ್ಳೋ ಕೆಲಸ ಮಾಡ್ಬೋದು ಅಷ್ಟೇ ಜಮೀರು.
ನಮಗಿರೋ ಗೊಂದಲ ಈ ಗುತ್ತಿಗೆಯಲ್ಲಿ ಮೀಸಲಾತಿ ವಿಚಾರ ನಿಜಕ್ಕೂ ಸರ್ಕಾರದ ಮುಂದೆ ಇದೆಯಾ ಅನ್ನೋ ಅನುಮಾನ. ನಮಗೆ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಜೀರ್ ಅಹಮದ್ ಅವರ ಲೆಟರ್ ಹೆಡ್ ನಲ್ಲಿ ಬರೆಯಲಾಗಿದೆ ಇಂಥದ್ದೊಂದು ಮನವಿಯನ್ನ. ಅದರಲ್ಲಿ ರಹೀಂ ಖಾನ್ ಅವ್ರ ಸಹಿ ಇದೆ, ಜಮೀರ್ ಅಹಮದ್ ಅವ್ರ ಸಹಿ ಇದೆ, ರಿಜ್ವಾನ್ ಅರ್ಷದ್ ಅವ್ರ ಸಹಿ ಇದೆ, ತನ್ವೀರ್ ಸೇಠ್ ಅವ್ರ ಸಹಿ ಇದೆ. ಆದ್ರೆ dk shivakumar ಅವ್ರು ಹೇಳ್ತಾರೆ ಇಂಥದ್ದೊಂದು ಪ್ರಸ್ತಾವನೆ ಇಲ್ವೇ ಇಲ್ಲ. ಬಿಜೆಪಿ welcome back. Ashok ಗೌಡ್ರೆ, ಹೌದಾ ಬಿಜೆಪಿ ಅವ್ರು ಸುಳ್ಳು ಹೇಳ್ತಿರೋದಾ ಅಥವಾ ನಿಜಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ತರಕ್ ಹೊರಟಿದ್ಯಾ?
ನೋಡಿ, ಕ್ಲಿಯರ್ ಕಟ್ಟಾಗಿ ನಾನು ಹೇಳೋದು ಬೇಡ, ನೀವು ಯಾರನ್ನಾದರೂ ಹೋಗ್ಬಿಟ್ಟು ಆ ಫೈಲ್ಗಳನ್ನ ಯಾವ್ಯಾವ ರೀತಿ ಫೈಲ್ ಮೂಮೆಂಟ್ ಆಗಿದೆ, ಯಾವ ರೀತಿ ಡ್ರಾಫ್ಟ್ಸ್ ಆಗಿದೆ, ಯಾವ ರೀತಿ ಪ್ರಪೋಸಲ್ಸ್ ಹೋಗಿದೆ ಅಂತಕ್ಕಂಥದ್ದು, ಇನ್ನೂ ಜೀವ ಆಗಿಲ್ಲ ಅಂತಕ್ಕಂಥದ್ದು ಒಂದೇ ಒಂದು.
ಹ್ಮ್
ಆದರೆ ಎಲ್ಲವೂ ಸಹ ಕಟ್ಟಡನ ಕಟ್ಟಿ ಇನ್ನೇನು ಇನಾಗ್ರೇಷನ್ ಮಾಡೋದು ಒಂದೇ ಬಾಕಿ ಇರೋದು. GO is inauguration, ಅದೊಂದು ಬಿಟ್ಟು ಮಿಕ್ಕಿದೆಲ್ಲ ಆಗಿದೆ.
ಹ್ಮ್
dk shivakumar ಅವ್ರಿಗೆ ಪಾಪ CM ಅವ್ರು ಮಾಹಿತಿ ಕೊಟ್ಟಿಲ್ಲ ಅನ್ಸುತ್ತೆ, ಅಥವಾ ಜಮೀರ್ ಅಹಮದ್ ಖಾನ್ ಅವರು ಮತ್ತು ಅಲ್ಲಿನ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಯಾರಿದ್ದಾರೆ ಅವ್ರು ಮಾಹಿತಿ ಕೊಟ್ಟಿಲ್ಲ ಅನ್ಸುತ್ತೆ. dk shivakumar ಅವ್ರನ್ನ DK
ಇಲ್ಲ, ಇಲ್ಲಿ ಜಮೀರ್ ಅವ್ರನ್ನ ನಾವು ಶಾಡೋ CM ಬೇಕೇನೋ ಅನಿಸ್ತಾ ಇದೆ ನಮಗೆ.
ಹೌದು, ಹಂಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕೆ ಅಂದರೆ dk shivakumar ಅವ್ರಿಗೆ ಮಾಹಿತಿ, DCM ಆಗಿ ಮಾಹಿತಿ ಇಲ್ಲ ಅಂತಂದರೆ ಇನ್ನು ಯಾವ ರೀತಿ ಸರ್ಕಾರ ನಡೀತಿದೆ ಅನ್ನತಕ್ಕಂಥದಕ್ಕೆ ಅದಕ್ಕೆ ಹಿಡಿದ ಕನ್ನಡಿ ಒಂದು. ಎರಡನೇದು, ನಾನು ಈಗಾಗಲೇ ನಿಮಗೂ ಕಳಿಸಿದ್ದೇನೆ, ನಿಮ್ಮ ಇನ್ಪುಟ್ ಇವ್ರಿಗೂ ಕಳಿಸಿದ್ದೇನೆ.
ಹ್ಮ್
ನೋಡಿ, ಈಗಾಗಲೇ ಮುಸಲ್ಮಾನರಿಗೋಸ್ಕರವಾಗಿ ಯಾವ ರೀತಿಯ ರಿಸರ್ವೇಷನ್ನು ಸೈಟ್ ಅಲಾಟ್ಮೆಂಟ್ಗಳಲ್ಲಿ KIADB site allotment, BDA site ಅಲಾಟ್ಮೆಂಟ್ಗಳಲ್ಲಿ ಇದೆ ಅನ್ನತಕ್ಕಂಥದ್ದನ್ನ ಕಳಿಸಿದ್ದೀನಿ.
ಹ್ಮ್
ಅಂದರೆ ಇದಕ್ಕೆ ಜೀವನೂ ಆಗ್ಬಿಟ್ಟಿದೆ. ಯಾವ ಬೇಸಸ್ ಮೇಲೆ ಆರ್ಟಿಕಲ್ 15 ಮತ್ತು ಆರ್ಟಿಕಲ್ 29 ಭಾರತದ ಕಾನ್ಸ್ಟಿಟ್ಯೂಷನ್ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ನೀವು ಯಾವುದನ್ನು ಸಹ ರಿಲಿಜನ್ ಬೇಸಸ್ ಮೇಲೆ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ. ದಲಿತರಿಗೋಸ್ಕರವಾಗಿ ಅಂದರೆ ಯಾರು SC ಮತ್ತು STಗಳಿದ್ದಾರೆ ಮತ್ತು OBC ಅಂತ ಯಾರು ಕನ್ಸಿಡರ್ ಮಾಡಿರ್ತಾರೆ, ಅದು ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂತಹ ಒಂದು 4-5 ಸಣ್ಣ ಗುಂಪುಗಳು ಇರ್ಬೋದು, ಅಂಥವ್ರನ್ನ ನಾವು OBC ಅಂತ ಕನ್ಸಿಡರ್ ಮಾಡಿದರೆ ಅವ್ರಿಗೆ ನಾವು ಪ್ರವರ್ಗ 1ರಲ್ಲಿ ಮತ್ತು ಪ್ರವರ್ಗ 2A ನಾವು ಕೊಟ್ಟಿರ್ತಕ್ಕಂತಹದ್ದು ಉಂಟು.
ಹ್ಮ್
ಆದರೆ ಅದು ಬಿಟ್ಟು ನೀವೇನಂದರೆ ಮುಸಲ್ಮಾನರಿಗೋಸ್ಕರವಾಗಿ ಅಂತ ಹೇಳಿ ಮಾಡಿರ್ತಕ್ಕಂತಹದ್ದು ಈಗಾಗಲೇ ಹೈಕೋರ್ಟ್ಗಳಲ್ಲೂ ಸಹ ಅದನ್ನು ವಜಾ ಮಾಡಲಾಗಿದೆ, ಕ್ಲಿಯರ್ ಕಟ್ಟಾಗಿ ಹೇಳಲಾಗಿದೆ, ಕೋರ್ಟ್ಸು ಸಹ ಅದನ್ನ ಬಗ್ಗೆ ಅಬ್ಸರ್ವೇಷನ್ಸ್ ಮಾಡಿದ್ದಾರೆ, ನೀವು ಹಿಂಗೆ ಮಾಡ್ಲಿಕ್ಕೆ ಬರೋದಿಲ್ಲ, ರಿಲಿಜನ್ ಬೇಸಸ್ ಮೇಲೆ ಆರ್ಟಿಕಲ್ 15 ಮತ್ತು ಆರ್ಟಿಕಲ್ 29 ಇದು ವೈಲೇಷನ್ ಆಗುತ್ತೆ ಅಂತ ಹೇಳಿ ಇದನ್ನು ಸಹ ಬಾಬಾ ಸಾಹೇಬ್ರಿಗೆ ಮಾಡಿದಂಥ ಅವಮಾನ, ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರಿಗೆ ಮಾಡಿದಂಥ ಅವಮಾನ ಇದರಲ್ಲಿ. ಯಾಕೆ ಅಂತಂದರೆ ಬಾಬಾ ಸಾಹೇಬ್ರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, religion based reservation is not allowed in India ಅಂತ ಹೇಳಿ ಆರ್ಟಿಕಲ್ 15 ಕ್ಲಿಯರಾಗಿ ಡಿಫೈನ್ ಮಾಡ್ತಾರೆ, ಆರ್ಟಿಕಲ್ 29 ಕ್ಲಿಯರ್ ಕಟ್ಟಾಗಿ ಡಿಫೈನ್ ಮಾಡ್ತಾರೆ.
ಹ್ಮ್ ಬಂದೆ ಸರಿ.
ನೀವು ಧರ್ಮ ಪ್ರಚಾರವೇ ಬೇರೆ ಮತ್ತು ಯಾವುದೇ ಇನ್ಕ್ಲೂಡಿಂಗ್ ಅವ್ರು ಹೇಳಿದ್ದೇನು ಅಂದರೆ, ನೀವು ಸಣ್ಣ ಸಣ್ಣ ಸಮುದಾಯಗಳನ್ನ ಎಜುಕೇಷನ್ ಮತ್ತು ಉದ್ಯೋಗದಲ್ಲಿ ಕೊಡಿ ಪರವಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಆದರೆ ಏನು ಅಂದರೆ ಕರ್ನಾಟಕದಲ್ಲಿ ಆಗಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಅಂದರೆ SC ಮತ್ತು STಗಳಿಗೇನಿದ್ದಾರೆ ಮತ್ತು OBC ಕೆಲವು ವರ್ಗಗಳು OBC ಅವು ಅವ್ರುಗಳಿಗೆ ಆಪರ್ಚುನಿಟಿ ಸಿಗ್ತಾ ಇರಲ್ಲ ಟೆಂಡರ್ನಲ್ಲಿ, ಅದಕ್ಕೋಸ್ಕರವಾಗಿ ಅವ್ರನ್ನ ಮಾಡಿದ್ರು ನಾವು ಅದನ್ನು ಸ್ವಾಗತ ಮಾಡ್ತೇವೆ.
ಹ್ಮ್
ಆದರೆ ರಿಲಿಜನ್ ಬೇಸ್ಡ್ ಟೆಂಡರಿಂಗ್ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಇದು ಫಂಡಮೆಂಟಲ್ ರೈಟ್ಸ್ಗೆ ಮತ್ತು ಫಂಡಮೆಂಟಲ್ ಇದರಲ್ಲಿ ಅದು ವೈಲೇಷನ್ ಆಗುತ್ತೆ.
ಸರಿ ಸರಿ, ನಾನು ಇದರ ಪೊಲಿಟಿಕಲ್ ಟಾಕ್ ವಾರ್ಗ್ ಹೋಗೋಕೆ ಮುಂಚೆ ನಾನು ಸಮೀವುಲ್ಲಾ ಸರ್ ಹತ್ರನೂ ಈ ಕಾಂಗ್ರೆಸ್ನಲ್ಲಿ ಫ್ಯಾಕ್ಟ್ ಚೆಕ್ ಅನ್ನೋದ್ರ ಬಗ್ಗೆ ಬಹಳ ಒಲವಿದೆ ಸರ್.
ಅದು ಕಾಂಗ್ರೆಸ್ನವ್ರಿಗೆ.
ನಾವು ಒಂದು ಫ್ಯಾಕ್ಟ್ ಚೆಕ್ ಮಾಡಿಬಿಡೋಣ, ತಾವು ಕೂಡ ಗಮನಿಸ್ತಾ ಇರ್ತೀರಿ ಯಾವ ಹಂತದಲ್ಲಿದೆ ಇಂಥದ್ದೊಂದು ಪ್ರಸ್ತಾವನೆ ಹೋಗಿರೋದು ನಿಜ ಅನ್ನೋದಕ್ಕೆ ನಮಗಂತೂ ಒಂದು ಎವಿಡೆನ್ಸ್ ಇದೆ, ಸರ್ಕಾರದ ಮುಂದೆ ಮನವಿ ಹೋಗಿದೆ ಅನ್ನೋದಕ್ಕಂತೂ.
ಒಂದು ನಜೀರ್ ಅಹಮದ್ ಅವರು ಪೊಲಿಟಿಕಲ್ ಸೆಕ್ರೆಟರಿ ಅವರ ಲೆಟರ್ಹೆಡ್ ಅಲ್ಲಿ ಒಂದು ರಿಕ್ವೆಸ್ಟ್ ಹೋಗುತ್ತೆ.
ಹ್ಮ್
ಆ ರಿಕ್ವೆಸ್ಟನ್ನು ಬೇಸ್ ಮಾಡಿಕೊಂಡು ಒಂದು ಕರಡು ಪ್ರತಿನ ಸಿದ್ಧಪಡಿಸಲಾಗುತ್ತೆ. ಆ ಕರಡು ಡ್ರಾಫ್ಟ್ ಅದು. ಆ ಕರಡು ಪ್ರತಿನಲ್ಲಿ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ 1 ಕೋಟಿಯವರೆಗೂ ಕೂಡ ಅಲ್ಪಸಂಖ್ಯಾತರಿಗೆ, 4% ಅಲ್ಪಸಂಖ್ಯಾತರಿಗೆ ಅಲ್ಲಿ ಗುತ್ತಿಗೆಯನ್ನು ಕೊಡಬಹುದು ಅನ್ನೋದಕ್ಕೆ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಿಗೆ ಅಮೆಂಡ್ಮೆಂಟ್ ತರಬೇಕು ಆಗತ್ತೆ ಅನ್ನೋದನ್ನ ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಜೊತೆಗೆ ಅದು ಕೇವಲ ಅಲ್ಪಸಂಖ್ಯಾತರಿಗೆ ಮಾತ್ರ, ಅದನ್ನ ಅಲ್ಪಸಂಖ್ಯಾತರು ಯಾರು ಕ್ಲೈಮ್ ಮಾಡ್ಕೊಳ್ಳದೆ ಹೋದ್ರೆ ಅದನ್ನ ಬೇರೆಯವ್ರು ಯಾರಾದ್ರಿಗೆ ಅವರಿಗೆ ಅದನ್ನ ಕೊಟ್ಕೋಬಹುದು ಅಂತ ಒಂದು ಡ್ರಾಫ್ಟ್ ರೆಡಿ ಆಗುತ್ತೆ.
ಹ್ಮ್
ಆದರೆ CM office ಮತ್ತು dk shivakumar ಅವರು ಅಂತ ಪ್ರಪೋಸಲ್ಲು ನಮ್ಮ ಮುಂದೆ ಇಲ್ಲ.
ಯಾಕೆ ಅಂತಂದ್ರೆ ಅದು ಡ್ರಾಫ್ಟು. ಆ ಡ್ರಾಫ್ಟು ಇದಾದ ನಂತರ ಕ್ಯಾಬಿನೆಟ್ಟಿಗೆ ಹೋಗುತ್ತೆ. ಕ್ಯಾಬಿನೆಟ್ಟು ಅದನ್ನ ಯಾವುದಾದ್ರು ಕಮಿಟಿಗೂ ವಹಿಸ್ಬೋದು ಅಥವಾ ಸಿಎಮ್ಗೂ ವಹಿಸ್ಬೋದು. ಆ ನಂತರ ಅದನ್ನ ಬಿಲ್ ಅಮೆಂಡ್ಮೆಂಟ್ ಆಗಬೇಕಾಗಿರೋದ್ರಿಂದ ಅದು ಅಸೆಂಬ್ಲಿ ಮುಂದೆ ಪ್ರೆಸೆಂಟ್ ಮಾಡಬೇಕಾಗಿ ಬರುತ್ತೆ. ಅಸೆಂಬ್ಲಿನಲ್ಲಿ ಓಕೆ ಆದಮೇಲೆ ಅದು ಗವರ್ನರ್ ಕ್ಲಿಯರ್ ಮಾಡಬೇಕಾಗಿ ಬರುತ್ತೆ. ಇದು ಮುಂದಿನ ಪ್ರೊಸೀಜರು. ಎರಡನೇದು, ರಿಸರ್ವೇಷನ್ ಬಗ್ಗೆ ನಮ್ಮ ಸ್ನೇಹಿತರು ಹೇಳ್ತಿದ್ರು, ರಿಸರ್ವೇಷನ್ನು ರಿಲಿಜಿಯಸ್ ಬೇಸಿಸ್ ಅಲ್ಲ ಅಂತ. ನಿಜ, ಅದು ಬೇಕಾದಷ್ಟು ಸುಪ್ರೀಂ ಕೋರ್ಟ್ಗಳ ರೂಲಿಂಗ್ ಹೇಳಿದೆ. ಆದರೆ ಕರ್ನಾಟಕದಲ್ಲಿ 4% ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ನು ಸಿಕ್ಕಿರೋದು ಅವರು ರಿಲಿಜನ್ ಬೇಸಿಸ್ ಮೇಲಲ್ಲ. ಅದು ಅವರಿಗೆ ಆ ದತ್ತಾಂಶವನ್ನ ಸಂಗ್ರಹ ಮಾಡೋದಕ್ಕೆ ಒಂದು ಕಮಿಷನ್ ಅನ್ನ ಮಾಡ್ತಾರೆ. ಆ ಕಮಿಷನ್ ಅನ್ನ ಮಾಡಿದ ಮೇಲೆ ಅವರ backwardness, social backwardness, educational backwardness ಮತ್ತು